ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ದುರ್ಯೋಧನನು ಪ್ರಲಾಪಿಸಿದುದು, ಗೂಢಚಾರರು ದುರ್ಯೋಧನನ ವಿಷಯಗಳನ್ನು ವಿಷಯಗಳನ್ನು ಅಶ್ವತ್ಥಾಮನಿಗೆ ತಿಳಿಸಿದುದು ಎಂಬ ಅರವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಓ ಸಂಜಯ, ತಾನೇ ಶೂರನೆಂಬ ಗರ್ವವುಳ್ಳ ದುರ್ಯೋಧನನು ತೊಡೆ ಮುರಿದು ಬಿದ್ದ ಮೇಲೆ ಆ ನನ್ನ ಪುತ್ರನ ತಲೆಯನ್ನು ಭೀಮನು ತುಳಿದನಷ್ಟೇ. ಆಗ ಆತನು ಏನು ಹೇಳಿದನು? ಸಹಜ ಕೋಪಿಷ್ಠನು, ಪಾಂಡವರ ವಿಷಯದಲ್ಲಿ ಅಧಿಕ ಕೋಪಗೊಂಡವನು ಆದ ಆ ದುರ್ಯೋಧನನು ಅಂತಹ ಕಷ್ಟ ವ್ಯಸನಕ್ಕೊಳಗಾಗಿ ಏನು ಹೇಳಿದನು ಎನ್ನಲು ಸಂಜಯನು ಹೇಳುವನು, ನರಾಧಿಪ, ನಿನ್ನ ಮಗನು ತೊಡೆ ಮುರಿದು ನೆಲದ ಮಣ್ಣಿನಲ್ಲಿ ಬಿದ್ದಾಗ ಆತನ ಸ್ಥಿತಿಯನ್ನು ಕೇಳಬೇಕೆ? ತಲೆ ಕೂದಲುಗಳು ಕೆದರಿರುವವು, ಹತ್ತು ದಿಕ್ಕುಗಳನ್ನು ತಿರುಗಿ ನೋಡುವನು, ಪ್ರಯತ್ನಪೂರ್ವಕವಾಗಿ ಕೂದಲನ್ನು ಸವರಿಕೊಳ್ಳುವನು, ಸರ್ಪದಂತೆ ಬುಸುಗುಟ್ಟುವನು, ನೀರು ತುಂಬಿದ ಕಣ್ಣುಗಳಿಂದ ಸುತ್ತಲೂ ಇರುವವರನ್ನೆಲ್ಲ ನೋಡುವನು, ಮದಿಸಿದ ಆನೆಯಂತೆ ತನ್ನ ಎರಡು ಕೈಗಳನ್ನು ಭೂಮಿಯಲ್ಲಿ ತಿಕ್ಕುತ್ತಿರುವನು, ಕದಲಿದ ತಲೆಕೂದಲುಗಳನ್ನು ಆಗಾಗ ಒದರುವನು, ಹಲ್ಲುಗಳನ್ನು ಕಟಕಟನೆ ಕಡಿಯುವನು. ಹೀಗೆ ಕೋಪ ದುಃಖಗಳಿಂದ ವಿವಿಧ ಚೇಷ್ಟೆಗಳನ್ನು ಮಾಡುತ್ತಾ ನಿಟ್ಟುಸಿರು ಬಿಡುತ್ತಾ ಯುಧಿಷ್ಠಿರನನ್ನು ನಿಂದಿಸತೊಡಗಿ ಹೀಗೆಂದು ಹೇಳಿದನು. ಶಂತನು ಕುಮಾರನಾದ ಭೀಷ್ಮನಲ್ಲಿಯೂ ಶಸ್ತ್ರ ಪ್ರವೀಣರಾದ ಕರ್ಣ, ಕೃಪ, ಶಕುನಿ, ದ್ರೋಣ, ಅಶ್ವತ್ಥಾಮ, ಶಲ್ಯ, ಕೃತವರ್ಮಾದಿಗಳಲ್ಲಿಯೂ ಯುದ್ಧ ಭಾರವನ್ನಿಟ್ಟ ನನಗೆ ಈ ಗತಿಯು ಬಂದ ಮೇಲೆ ಯಾರಿಂದಲೂ ಹೇಗೂ ಕಾಲವನ್ನು ಮೀರಲಾಗುವುದಿಲ್ಲ. ಹನ್ನೊಂದು ಅಕ್ಷೌಹಿಣಿ ಸೈನ್ಯಕ್ಕೆ ನಾಥನಾದ ನಾನೇ ಈ ಸ್ಥಿತಿಯನ್ನು ಪಡೆದೆನಲ್ಲವೇ? ಕಾಲವು ಎಂಥವರನ್ನಾದರೂ ಮೆಟ್ಟಿಬಿಡುವುದು. ಓ ಸಂಜಯ ಮಹಾಬಾಹು, ಈಗಿನ ಯುದ್ಧದಲ್ಲಿ ನಾನು ಹೇಗೆ ಅಧರ್ಮದಿಂದ ಕೊಲ್ಲಲ್ಪಟ್ಟೆನೋ ಅದನ್ನು ಹತಶೇಷರಾಗಿರುವ ನನ್ನ ಕಡೆಯವರಿಗೆ ನೀನು ತಿಳಿಸಬೇಕು. ಪಾಂಡವರಿಂದ ಭೂರಿಶ್ರವಸ್ಸು, ಕರ್ಣ, ಭೀಷ್ಮ, ದ್ರೋಣ ಇವರ ವಿಷಯದಲ್ಲಿಯೂ ಮಹಾ ಕ್ರೂರ ಕೃತ್ಯಗಳು ಮಾಡಲ್ಪಟ್ಟಿರುವವು. ನಿಂದಾರ್ಹವಾದ ಇಂತಹ ಕಾರ್ಯಗಳನ್ನು ಮಾಡಿದ ಪಾಂಡವರು ಸಾಧುಗಳ ನಿಂದೆಗೆ ಗುರಿಯಾಗುವರೆಂದೇ ಎಣಿಸುವೆನು. ಕಪಟ ರೀತಿಯಲ್ಲಿ ಜಯವನ್ನು ಪಡೆಯಲು ಪ್ರಯತ್ನಿಸಿದ ಅವರ ವಿಷಯದಲ್ಲಿ ಪರಾಕ್ರಮಶಾಲಿಗಳಿಗೆ ಹೇಗೆ ಪ್ರೀತಿಯುಂಟಾಗುವುದು? ಯುದ್ಧ ನಿಯಮಗಳನ್ನು ತಿಳಿದವರಲ್ಲಿ ಯಾವನು ತಾನೇ ಅನ್ಯಾಯ ಪ್ರವರ್ತಕನಾದ ಆತನನ್ನು ಅವ ಗೌರವಿಸುವನು? ನಿಯಮಜ್ಞನಾದ ಯಾವನು ತಾನೇ ಪಾಪಿಯಾದ ಆ ವೃಕೋದರನಂತೆ ಅಧರ್ಮದಿಂದ ಜಯವನ್ನು ಪಡೆದು ಅದಕ್ಕಾಗಿ ಸಂತೋಷಿಸುವನು? ತೊಡೆ ಮುರಿದ ನನ್ನ ತಲೆಯನ್ನು ಭೀಮಸೇನನು ತನ್ನ ಕಾಲಿನಿಂದ ತುಳಿದನೆಂಬುದಕ್ಕಿಂತಲೂ ಅನ್ಯಾಯವಾದ ಕಾರ್ಯವೇನಿರುವುದು? ಸಂಜಯ, ರಾಜ್ಯ ಸಂಪತ್ತಿನಲ್ಲಿದ್ದು ತೇಜಸ್ವಿಯಾಗಿ ಅನೇಕ ಬಂಧುವರ್ಗದಿಂದ ಕೂಡಿದ್ದಾಗಿ ನನ್ನ ವಿಷಯದಲ್ಲಿ ಹೀಗೆ ಮಾಡಿದ್ದರೆ ಅವನು ನಿಜವಾದ ಗಂಡಸು. ಹಾಗಿಲ್ಲದೆ ಮೃತಪ್ರಾಯನಾದ ನನ್ನ ಮೇಲೆ ತನ್ನ ಪರಾಕ್ರಮವನ್ನು ತೋರಿಸುವುದೊಂದು ಹೆಮ್ಮೆಯೇ?
ಸಂಜಯ, ನನ್ನ ಮಾತಾಪಿತೃಗಳಲ್ಲಿ ನಾನು ಹೀಗೆ ಹೇಳಿದಂತೆ ತಿಳಿಸು. ಯಾಗಗಳನ್ನು ಮಾಡಿದುದಾಯಿತು, ಆಶ್ರಿತರನ್ನು ಪೋಷಿಸಿದುದು ಆಯಿತು, ಸಮುದ್ರವೇ ಮೇರೆಯಾಗಿ ಉಳ್ಳ ಭೂಮಿಯೆಲ್ಲವನ್ನು ಆಳಿದುದಾಯಿತು. ನನಗಿಂತಲೂ ಉತ್ತಮವಾದ ಅಂತ್ಯಕಾಲವು ಮತ್ತಾರಿಗೆ ಲಭಿಸುವುದು? ಬಂಧುಗಳೆಲ್ಲರನ್ನೂ ಸಮ್ಮಾನಿಸಿದನು, ಪೂಜಾರ್ಹರೆಲ್ಲರನ್ನೂ ಪೂಜಿಸಿದನು, ಮೂರು ಪುರುಷಾರ್ಥಗಳನ್ನು ಸಾಧಿಸಿದನು. ಪ್ರಧಾನ ರಾಜರಲ್ಲಿಯೂ ನನ್ನ ಆಜ್ಞೆಯು ನಡೆಯಿತು. ದುಸ್ಸಾಧ್ಯವಾದ ಗೌರವವನ್ನು ಪಡೆದುದಾಯಿತು, ಉತ್ತಮಾಶ್ವಗಳನ್ನು ಏರಿದುದಾಯಿತು. ನನ್ನಂತೆ ಉತ್ತಮ ಪದವಿಯಲ್ಲಿ ಇದ್ದವನು ಮತ್ತಾವನಿರುವನು? ನಾನು ಶತ್ರು ರಾಜರ ದೇಶಗಳನ್ನು ಸಾಧಿಸಿ ಅವರನ್ನು ಸೇವಕರಂತೆ ನಿಯಮಿಸಿದನು, ನಂಟರಿಗೆ ಹಿತವನ್ನು ಮಾಡಿದೆನು. ಇವುಗಳೆಲ್ಲವನ್ನೂ ನೋಡಿದರೆ ನನಗೆ ಸಮಾನವಾಗಿ ಅಂತ್ಯಕಾಲವನ್ನು ಪಡೆದವನು ಬೇರೆ ಯಾರೂ ಇಲ್ಲ. ವಿದ್ಯುಕ್ತ ರೀತಿಯಲ್ಲಿ ನಾನು ಅಧ್ಯಯನ ಮಾಡಿದೆನು, ದಾನ ಮಾಡಿದೆನು, ನಿರ್ಬಾಧಿತನಾಗಿ ಜೀವಿಸಿದೆನು. ನನ್ನ ಸಾಹಸಗಳಿಂದ ಲೋಕಗಳೆಲ್ಲವನ್ನು ಜಯಿಸಿದೆನು. ನನ್ನಂತೆ ಹೀಗೆ ಕಡೆಗೆ ವೀರ ಸ್ವರ್ಗವನ್ನು ಸಾಧಿಸಿದವನಾವನುಂಟು? ನಾನೇನೋ ದೈವಾಧೀನದಿಂದ ಈಗಲೂ ಯುದ್ಧದಲ್ಲಿ ನ್ಯಾಯದಿಂದ ಜಯಿಸಲ್ಪಡಲಿಲ್ಲ. ನಾನು ಸೇವಕನಂತೆ ಶತ್ರುಗಳ ವಶವಾಗಲೂ ಇಲ್ಲ. ವಿಶಾಲವಾದ ನನ್ನ ರಾಜ್ಯ ಸಂಪತ್ತು ದೈವ ವಶದಿಂದ ನಾನು ಸತ್ತ ಮೇಲೆಯೇ ಇತರರ ವಶವಾಗುವುದು. ಧರ್ಮನಿಷ್ಠನಾದ ಕ್ಷತ್ರಿಯನು ಕೋರತಕ್ಕ ಸಾವನ್ನೇ ನಾನು ಪಡೆದೆನು. ನನ್ನ ಭಾಗ್ಯ ವಿಶೇಷದಿಂದ ನಾನು ಅಲ್ಪ ಮನುಷ್ಯನಂತೆ ಜಯಿಸಲ್ಪಟ್ಟು ದ್ವೇಷದಿಂದ ಹಿಂತಿರುಗಲಿಲ್ಲ. ಮತ್ತು ನಾನು ಯಾವ ರೀತಿಯಿಂದಲೂ ಸೋತು ಅವಮಾನಿತನಾಗಲಿಲ್ಲ. ಮಲಗಿದವನನ್ನು ಮತ್ತು ಹಿಡಿದವನನ್ನು ವಿಷ ಹಾಕಿ ಕೊಲ್ಲುವಂತೆ ಯುದ್ಧ ಧರ್ಮವನ್ನು ಮೀರಿ ಭೀಮಸೇನಿಂದ ಈ ರೀತಿಯಲ್ಲಿ ಅನ್ಯಾಯವಾಗಿ ಕೊಲ್ಲಲ್ಪಟ್ಟೆನು. ಮಹಾಭಾಗ್ಯಶಾಲಿಯಾದ ಅಶ್ವತ್ಥಾಮನಿಗೂ ಕೃತವರ್ಮನಿಗೂ ಕೃಪನಿಗೂ ಅಧರ್ಮ ಪ್ರವರ್ತಕರು ಯುದ್ಧ ಧರ್ಮವನ್ನು ಸಂಪೂರ್ಣವಾಗಿ ತ್ಯಜಿಸಿದವರು ಆದ ಪಾಂಡವರ ವಿಷಯದಲ್ಲಿ ನೀವು ನಂಬಿಕೆಯನ್ನಿಡಬೇಡಿರಿ ಎಂದು ನಾನು ಎಚ್ಚರಿಸಿದನೆಂದು ಹೇಳು ಎಂದನು. ಆಮೇಲೆ ನಿನ್ನ ಮಗನು ಚಾರರನ್ನು ಕರೆದು, ನನ್ನನ್ನು ಭೀಮಸೇನನು ಯುದ್ಧದಲ್ಲಿ ಅಧರ್ಮದಿಂದ ಕೊಂದನು. ಅಂತಹ ನಾನು ಸ್ವರ್ಗಸ್ಥರಾದ ದ್ರೋಣ, ಕರ್ಣ, ಶಲ್ಯ, ವೃಷಸೇನ, ಶಕುನಿ, ಜರಾಸಂಧ, ಭಗದತ್ತ, ಸೋಮದತ್ತ, ಜಯದ್ರಥಾದಿಗಳೆಲ್ಲರನ್ನು, ನನಗೆ ಸಮಾನನಾದ ದುಶ್ಯಾಸನನೇ ಮೊದಲಾದ ನನ್ನ ತಮ್ಮಂದಿರನ್ನು, ಲಕ್ಷ್ಮಣನನ್ನು, ಇಬ್ಬರು ಪುತ್ರರನ್ನು, ಇನ್ನು ನನ್ನ ಕಡೆಯ ಸಾವಿರಾರು ಮಂದಿ ವೀರರನ್ನು ಗುಂಪಿನಿಂದ ತಪ್ಪಿಸಿಕೊಂಡು ಹೋದ ಪ್ರಯಾಣಿಕನಂತೆ ನಾನು ಹಿಂಬಾಲಿಸಿ ಹೋಗುವೆನು. ಸಹೋದರರು ಪತಿಯು ಮೃತರಾದರೆಂಬುದನ್ನು ತಿಳಿ ಕೇಳಿ ಕಂಪಿಸುತ್ತಾ ದುಃಖ ಪರಿಪೂರ್ಣರಾದ ನನ್ನ ತಂಗಿ ದುಶ್ಶಲೆಯು ಹೇಗೆ ಇರುವಳು? ವೃದ್ಧನಾದ ನನ್ನ ತಂದೆ ಧೃತರಾಷ್ಟ್ರನು ಪತಿವಿಹೀನರಾದ ತನ್ನ ಸೊಸೆಯರನ್ನು ಮೊಮ್ಮಕ್ಕಳ ಹೆಂಡತಿಯರನ್ನು ನೋಡಿ ಗಾಂಧಾರಿಯೊಡನೆ ಯಾವ ದುಸ್ಥಿತಿಯನ್ನು ಹೊಂದುವನು?
ಮಂಗಳಾಂಗಿಯು ವಿಶಾಲ ನೇತ್ರೆಯು ಲಕ್ಷ್ಮಣನ ತಾಯಿಯೂ ಆದ ನನ್ನ ಪತ್ನಿಯು ತನ್ನ ಪತಿ ಪುತ್ರ ವಧದಿಂದ ಕೂಡಲೇ ಪ್ರಾಣ ಬಿಡುವುದು ನಿಶ್ಚಯವು. ಸನ್ಯಾಸಿಯು ಮಾತಿನಲ್ಲಿ ಚತುರನೂ ಆದ ಚಾರ್ವಾಕನು ಇದೆಲ್ಲವನ್ನು ಇವೆಲ್ಲವನ್ನು ಕೇಳಿದರೆ ಆತನು ನನ್ನನ್ನು ಖಂಡಿತವಾಗಿಯೂ ಪರಿಹಾಸ ಮಾಡುವನು. ಲೋಕ ಪ್ರಸಿದ್ಧವಾದ ಈ ಸಮಂತ ಪಂಚಕವೆಂಬ ಪುಣ್ಯ ಕ್ಷೇತ್ರದಲ್ಲಿ ನಾನು ಮೃತನಾಗುವುದರಿಂದ ಶಾಶ್ವತ ಲೋಕಗಳನ್ನು ಪಡೆಯುವೆನು ಎಂದನು. ಆಮೇಲೆ ಸಾವಿರಾರು ಜನರು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಆ ರಾಜನ ಪ್ರಲಾಪವನ್ನು ಕೇಳಿ ದಿಕ್ಕಾ ದಿಕ್ಕು ಪಾಲಾಗಿ ಓಡಿಹೋದರು. ಸಮುದ್ರ ವನಗಳಿಂದಲೂ ಚರಾಚರಗಳಿಂದಲೂ ಕೂಡಿದ ಈ ಭೂಮಿಯು ದೊಡ್ಡ ಶಬ್ದದೊಡನೆ ನಡುಗಿತು, ದಿಕ್ಕುಗಳು ಕಲಗಿದವು. ಆಗ ಜನರು ದ್ರೋಣಪುತ್ರನ ಬಳಿಗೆ ಹೋಗಿ ಗದಾಯುದ್ಧದಲ್ಲಿ ನಡೆದ ವಿಷಯಗಳನ್ನು, ಅರಸನು ಕೆಳಗೆ ಬೀಳಿಸಲ್ಪಟ್ಟುದನ್ನು ಯಥಾವತ್ತಾಗಿ ತಿಳಿಸಿದರು. ಆಮೇಲೆ ಅವರು ವ್ಯಾಕುಲದಿಂದ ಸ್ವಲ್ಪ ಹೊತ್ತು ಚಿಂತಿಸಿ ತಾವು ಬಂದ ದಾರಿಯನ್ನು ಹಿಡಿದು ತಮ್ಮ ತಮ್ಮ ಸ್ಥಳಗಳಿಗೆ ಹೋದರು. ಇದು ಅರವತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.